ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ಹಸು ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿ, ಗಂಧದ ಚಂದದ ಹೊನ್ನಿನ ಗಣಿ. ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಯ ಜೀವವು ನಿನ್ನ ವೇಷ, ಹಸಿರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಮುತ್ತುರಾಯ ಯುವಕ ಸಂಘದಿಂದ ಒಂದು ಅದ್ದೂರಿ ಕನ್ನಡ ರಾಜ್ಯೋತ್ಸವ ಹಾಗೂ ಗ್ರಾಮ ದೇವತೆ ಉತ್ಸವ ಇದೆ. ಈ ಸಂದರ್ಭದಲ್ಲಿ ತಾವು ಒಂದು ಇದೆ.
ಸೊ ನಾವು ಈ ಭಾಗ ಅಂದರೆ ಮುತ್ತುರಾಯ ನಗರ ಅಂದರೆ ಸೊ ನಮಗೆ ಒಂದು ಇಷ್ಟವಾದ ಒಂದು ಪ್ಲೇಸು. ಯಾಕಂದರೆ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯರು ಸೊ ಯಾವುದೇ ಒಂದು ಕಾರ್ಯಕ್ರಮ ಆದರೂ ನಮಗೆ ಒಂದು ಆಹ್ವಾನ ಕೊಡ್ತಾರೆ. ಸೊ ಇವತ್ತು ಈ ದಿನ ಮುತ್ತುರಾಯ ನಗರದಲ್ಲಿ ಮುತ್ತುರಾಯ ಸ್ವಾಮಿ ಮತ್ತು ಅಣ್ಣಮ್ಮ ಹಾಗೂ ಕನ್ನಡ ರಾಜ್ಯೋತ್ಸವ ಒಟ್ಟಿಗೆ ಮೂರು ಸೇರಿ ಒಟ್ಟಿಗೆ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಗ್ರಾಮಸ್ಥರು ನಾವು ಯಾವುದೇ ಕಾರ್ಯಕ್ರಮಕ್ಕೆ ಬಂದರೂ ಎಲ್ಲ ಒಗ್ಗಟ್ಟಲ್ಲಿ ಸೊ ಸೇರಿಕೊಂಡು ಒಂದು ಕಾರ್ಯಕ್ರಮವನ್ನು ಸುಸೂತ್ರವಾಗಿ ನೆರವೇರಿಸ್ತಾ ಇದ್ದಾರೆ. ಸೊ ತುಂಬ ಖುಷಿ ಆಗ್ತದೆ, ಯಾಕಂದರೆ ಗ್ರಾಮದಲ್ಲಿ ಗ್ರಾಮ ದೇವತೆ ತುಂಬ ಮುಖ್ಯ.
ಒಂದು ಏನು ಅಂದರೆ ಎಲ್ರಿಗೂ ಆ ದೇವತೆ ಒಂದು ಆರೋಗ್ಯ, ಆಯಸ್ಸು ಮತ್ತು ಯಶಸ್ಸನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಮೊಟ್ಟ ಮೊದಲಿಗೆ ಕೇಳ್ಕೊಳ್ತಾ ಇದ್ದೇನೆ. ಹಾಗೂ ಎಲ್ಲ ನಮ್ಮ ಏನು ಗೆಳೆಯರ ಬಳಗ ಇದೆ, ಸೊ ಎಲ್ಲರೂ ಚೆನ್ನಾಗಿ ಯಾವುದೇ ಕಾರ್ಯಕ್ರಮವನ್ನು ಸೊ ಒಗ್ಗಟ್ಟಿನಿಂದ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆಲ್ಲ ನಾನು ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಸೊ ಹಾಗೂ ತಿಳಿಸ್ತಾ ಇದ್ದೇನೆ.
Thank you. ಪ್ರಥಮವಾಗಿ ಅಭಿನಂದನೆಗಳು. ಮುತ್ತುರಾಯ ಯುವಕರ ಸಂಘಕ್ಕೆ ತಮ್ಮನ್ನು ಒಂದು ಸರಿ ಗೆಳೆಯರ ಬಳಗಕ್ಕೆ ತಮ್ಮನ್ನು ಅತಿಥಿಯಾಗಿ ಆಹ್ವಾನಿಸಿ ಒಂದು ಧ್ವಜಾರೋಹಣ ಮಾಡಿದ್ದೀರಾ.
ಮುತ್ತುರಾಯ ನಗರ ಗೆಳೆಯರ ಬಳಗ.
ಈ ಸಂದರ್ಭದಲ್ಲಿ ಈ ಜನರಿಗೆ ಏನು ಇಷ್ಟಪಡ್ತೀರಾ?
ಇವತ್ತಿನ ಈ ಒಂದು ಕನ್ನಡ ರಾಜ್ಯೋತ್ಸವ, ಕರ್ನಾಟಕ ರಾಜ್ಯೋತ್ಸವ, ಕನ್ನಡಿಗರ ಹಬ್ಬ ಇದು. ನಾನು ನಮ್ಮ ಈ ಗೆಳೆಯರ ಬಳಗ ಇವತ್ತೇನು ಮಾಡ್ತಾ ಇದ್ದಾರೆ ಅಣ್ಣಮ್ಮ ಹಾಗೂ ಕನ್ನಡ ರಾಜ್ಯೋತ್ಸವ, ಇದು ನವೆಂಬರ್ ತಿಂಗಳಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಆಗಬಾರ್ದು. 365 ದಿನ ಕನ್ನಡ ಎಲ್ಲರ ಮನೆಯಲ್ಲೂ ಎಲ್ಲ ಜಾಗದಲ್ಲೂ ವ್ಯವಸ್ಥಿತವಾಗಿ ನಡಿಬೇಕು ಒಂದು. ಎರಡನೇದು, ನಿಜವಾಗ್ಲೂ ಇವತ್ತು ಕನ್ನಡ ಬೆಳಿಬೇಕು. ಕರ್ನಾಟಕದಲ್ಲಿ ಇನ್ನೂ ಇವತ್ತು ಏನಾಗ್ತಿದೆ, ಎಲ್ಲ ಜನಾಂಗದವರೆಗೆ ನಾವು ಕನ್ನಡ ಕಲಿಸ್ತಕ್ಕಂಥ ಕೆಲಸ ಆಗಬೇಕು. ಕನ್ನಡ ಶಾಲೆಗಳು, ಸರ್ಕಾರಿ ಶಾಲೆಗಳಲ್ಲಿ ಸೌಲಭ್ಯಗಳು ಕಡಿಮೆ, ಎಲ್ಲ ಪ್ರೈವೇಟ್ ಸ್ಕೂಲ್ ಕಳಿಸ್ತಕ್ಕಂಥ ವ್ಯವಸ್ಥೆಗಳಿದೆ. ಕರ್ನಾಟಕದಲ್ಲಿ ಕನ್ನಡ ಶಾಲೆಯನ್ನು ಬೆಳೆಸ್ತಕ್ಕಂಥ ಕೆಲಸ ಸಂಘದವರು ಮಾಡಬೇಕು, ಸಂಘದ ಜೊತೆ ಅಧಿಕಾರಿಗಳು ಮಾಡಬೇಕು. ನನ್ನ ಒಂದು ರಿಕ್ವೆಸ್ಟ್ ಏನಂದರೆ, ನಮ್ಮ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಎಲ್ಲ ಜನಗಳಿಗೂ ಯಾವುದೇ ಜಾತಿ ಆಗಿರಲಿ, ಯಾವುದೇ ಇದಾಗಿರಲಿ, ಅವ್ರಿಗೆಲ್ಲ ನಾವು ಕನ್ನಡ ಪ್ರೀತಿಸಿ ಕನ್ನಡ ಕಲಿಸ್ತಕ್ಕಂಥ ಕೆಲಸನ ಆಗಬೇಕು ಅಂತ ಈ ಸಂದರ್ಭ ಕೇಳಿಸ್ಕೊಂತ, ಹಾಗೂ ಇವತ್ತು ಏನು ಈ ಕಾರ್ಯಕ್ರಮ ಮಾಡಿದ್ದಾರೆ ನಮ್ಮ ಸ್ನೇಹಿತರು, ಇವರಿಗೆಲ್ಲ ತಾಯಿ ಭುವನೇಶ್ವರಿ 100 ವರ್ಷ ಆರೋಗ್ಯ ಆಯಸ್ ಕೊಡಲಿ, ಕನ್ನಡನ ಇದೇ ಥರ ಬೆಳೆಸಲಿ, ಕನ್ನಡ ನಾಡ ಹಬ್ಬನ ಇದೇ ಥರ ಮಾಡಲಿ, ಇದೇ ಥರ ಇನ್ನೂ ಮುಂದಿನ ವರ್ಷ ಇನ್ನೂ ಗ್ರ್ಯಾಂಡಾಗಿ ಮಾಡಲಿ ಅಂತ ಹೇಳಿ ಎಲ್ಲರಿಗೂ ಶುಭ ಕೋರ್ತಾ ನಾನು ಮಾತು ಮುಗಿಸ್ತೀನಿ. ಧನ್ಯವಾದ.